ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಟೈಮ್ ಬಂದುಬಿಟ್ಟು 6:30 ಆಗೈತೆ ರೀ. ಎಲ್ಲಿ ಹೊಂಟೀನಿ ಅಂದ್ರೆ ಮ್ಯಾಗ ಹೊಂಟೀನಿ. ಇವತ್ತು ಕರೆಂಟ್ ಇಲ್ಲರಿ. ಒಲೆ ಮ್ಯಾಗ ನೀರು ಕಾಸ್ಬೇಕೈತ್ರಿ. ಒಲೆ ಹಚ್ಚಿನಿ, ಹೊಗೆ ಭಾಳ ಹಿಡಿಯಾಕ್ತೈತ್ರಿ. ಎಲ್ಲ ಪ್ಯಾಕ್ ಮಾಡಿಬಿಟ್ಟಿವ್ರಿ. ಇಲ್ಲಿ ಮಳೆ ನೀರು ಒಳಗೆ ಬರ್ತೈತೆ ಅಂತ ಹೇಳಿ. ಅದು ಗಾಳಿನ ಆಡವಲ್ಲಾಗೈತ್ರಿ. ಅದಕ್ಕೆ ತೆಗಿಬೇಕತ್ತೆ ಬಂದೀನಿ ರೀ ಮ್ಯಾಗಿಲ್ಲ ಸ್ವಲ್ಪ. ಹೊಗೆ ತುಂಬ್ಕೊಂಡು ಬಿಟ್ಟೈತ್ರಿ ಒಳಗಡೆ ಸಿಕ್ಕಾಪಟ್ಟೆ ರೀ. ಹೊಗೆ ಬರಾಕತ್ಬಿಟ್ಟೈತ್ರಿ ಒಳಗೆ. ನೋಡಿ, ಹಳ್ಳಿ ಕಡೆ ಹಿಂಗೆ ನೋಡ್ರಿ, ರಾತ್ರಿ ಫುಲ್ ಮಳೆ ಆಗಿಬಿಟ್ಟೈತ್ರಿ. ಕರೆಂಟ್ನೇ ಇಲ್ರಿ. ಅದಕ್ಕೆ ಕಾಯಿಲ್ ಮ್ಯಾಗ ನೀರು ಕಾಸ್ಕೊತಿದ್ದೀರಿ. ಕರೆಂಟ್ ಇರ್ಲಾರ ಬಟ್ಟೆಗೆ ಒಲೆ ಮ್ಯಾಗ ನೀರು ಕಾಸಿದ್ರಿ ಇವತ್ತು. ಬೆಕ್ಕದು ಕಮಂದೊಂದು ಇಳಿತಾತೆ ಪ್ಯಾಕ್ ಮಾಡಿದ್ದೆ ಇಟ್ಟಂಗೆ ರೀ. ಈ ಹೊಳಿ ಹೊಗೆ ಹೊರಗೆ ಬರ್ಲಾರ ಬಟ್ಟೆಕ್ಕೆ ತೆಗೆದು ಬರಾಕೆ ಹೋಗಿದ್ದೆ ರೀ ಮ್ಯಾಗ. ಒಲ್ಯಾನ್ ಬೂದಿ ತುಂಬಿ ಇಲ್ಲಿ ಇಟ್ಟನ್ರಿ. ತಿಪ್ಪೆಗೆ ಒಗಿಬೇಕ್ರಿ ಅದನ್ನು. ಛತ್ರಿ ತೊಗೊಂಡು ನೀನು ರಾತ್ರಿ ಆಡ ತೊಗೊಂಡು ಒಳಗೆ ಕಟ್ಟ್ಯಾರ, ಅಲ್ಲೇ ಹೋದಾರ. ಅದನ್ನು ಕಸ ಹೊಡಬೇಕ್ರಿ. ಒಲೆ ಹಚ್ಚಿನ ಕೊಬ್ಬರಿ ಪಟ್ಟಿ ಹಾಕಿನ್ರಿ ಒಲ್ಯಾಗ. ಕಟ್ಗಿನ ಇಲ್ರಿ ಸಣ್ಣನ. ಕೊಬ್ಬರಿ ಪಟ್ಟಿ ಹಾಕಿದ್ರೆ ಅದು ದನ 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 ಇದು ಮಾಡಾಕತ್ತೈತಿ. ಹೈರಾಣ ಲೈಟ್ ಇರ್ಲಿಕ್ರ ಮಳೆ ಬರ್ತಂದ್ರೆ ಹಳ್ಳಿ ಕಡೆ ನೋಡ್ರಲ್ಲ. ಮೊಬೈಲ್ ಟಾರ್ಚ್ ಇಟ್ಟಿಟ್ಟು ಒಳಗೂ ಬೆಳಕು ಬೀಳಂಗಿಲ್ಲ ರೀ ಒಂದು ಸ್ವಲ್ಪ. ಕಮ್ಮ ಕಿಟಕಿನೇ ಇಲ್ರಿ, ಇದೊಂದೇ ಕಿಟಕಿ ಐತ್ರಿ. ಗ್ಯಾಸ್ ಕಟ್ಟಿ ಮ್ಯಾಗ ಸ್ವಲ್ಪ ಬೀಳ್ತೈತ್ರಿ. ಲೈಟ್ ಇರ್ಲಿಕ್ರೆ ಕೆಲಸನ ಜಲ್ದಿ ಆಗಂಗಿಲ್ಲ ನೋಡ್ರಿ. ನಂದೆಲ್ಲ ಕೆಲಸ ಮಾಡ್ಕೊಂಡು ಸಿಗ್ತೀನಿ ನೋಡ್ರಿ.
ನೋಡಿ ಸ್ನೇಹಿತರೆ, ನಾನು ಏನು ಮಾಡಾಕತ್ತೀನಿ ಇವತ್ತು? ಹಾಗಲಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ಅದಕ್ಕೆ ಏನೇನು ಹೆಚ್ಚಿಟ್ಕೊಂಡೇನಂದ್ರೆ ಟಮಾಟಿ, ಬೆಳ್ಳುಳ್ಳಿ, ಖಾರದ ಪುಡಿ, ಸ್ವಲ್ಪ ಬೆಲ್ಲ, ಶೇಂಗಾ, ನಾವು ಉಪ್ಪು ಆ್ಯಡ್ ಮಾಡ್ಕೋಬೇಕು ರೀ. ಇಷ್ಟೆಲ್ಲ ಹಾಕಿ ಒಗ್ಗರಣೆ ಕೊಟ್ಟರೆ ಇದು ಹುರ್ಕೋಬೇಕ್ರಿ, ಸ್ವಲ್ಪ ಕೈ ಹೋಗೋ ಮಟ್ಟ ಹುರ್ಕೋಬೇಕು ಹಿಂಗೆ. ಹಾಗಲಕಾಯಿ ಪಲ್ಯ ರೆಡಿ ಆಕೈತೆ ನೋಡಿರಿ. ಹಾಗಲಕಾಯಿನೂ ಹುರ್ಕೊಂಡ್ರಿ. ಕಡವಂಗಿ ನೋಡ್ರಿ, ಹುರಿ ಮುಂದೆ ಎಷ್ಟು ಕರ್ಗಾಗೈತ್ರಿ ಅದು ಎಣ್ಣೆದಕ್ಕೆ. ಅದಕ್ಕೆ ಜೀರಿಗೆನೂ ಹಾಕೀನಿ ರೀ, ಬೆಳ್ಳುಳ್ಳಿನೂ ಹಾಕೀನಿ ನೋಡಿರಿ. ಇದಕ್ಕೇನು ಉಳ್ಳಾಗಡ್ಡಿ ಹಾಕಂಗಿಲ್ಲ ನೋಡಿರಿ ಹಾಗಲಕಾಯಿ ಪಲ್ಯಕ್ಕೆ. ಹಾಗಲಕಾಯಿ ಪಲ್ಯ ರೀ ಅದಕ್ಕೆಲ್ಲ ಉಪಯೋಗ, ಶುಗರ, BP ಇದಕ್ಕೆಲ್ಲ ಚಲೋ ಆತು ನೋಡಿರಿ ಅದು. ಅದನ್ನು ತಿನ್ನೋದ್ರಿಂದ ಶುಗರ್ ಕಮ್ಮಿ ಆಕತೈತೆ ರೀ. ಕಹಿ ಏನು ಆಗಂಗಿಲ್ಲ ರೀ. ಬೆಲ್ಲ ಹಾಕ್ತೀನಿ, ಸ್ವಲ್ಪ ಬೆಲ್ಲ ಹಾಕಿದ್ರೆ ಹಾಗಲಕಾಯಿ ಪಲ್ಯ ಎಷ್ಟು ಮಾಡ್ರು ನಮ್ಮ ಮನ್ಯಾಗಂತೂ ಖಾಲಿ ಆಗಿಬಿಡ್ತೈತೆ ನೋಡ್ರಿ ಅದು. ಟೊಮೆಟೊ ಹಾಕಿ, ಟೊಮೆಟೊ ಜಾಸ್ತಿ ಹಾಕ್ಬೇಕು ನೋಡ್ರಿ ಹಾಗಲಕಾಯಿ ಪಲ್ಯಕ್ಕೆ. ಅದೇ ಟೊಮೆಟೊ ಇದ್ರಾಗನ ಗ್ರೇವಿ ಥರ ಮಾಡಿಬಿಡ್ಬೇಕು ನೋಡ್ರಿ. ನೀರೇನು ಜಾಸ್ತಿ ಹಾಕ್ಬಾರ್ದು ರೀ ಹೊರಗಿಂದು. ನೀರು ಹಾಕಿದೇವು ಅಂದ್ರೆ ಕಹಿ ಬಿಡ್ತೈತೆ ರೀ ಅದು. ನಿನ್ನೆ ರಾತ್ರಿನ ಹೋಳಿಟ್ಟಿದ್ರೆ ಹಾಗಲಕಾಯಿ. ಉಪ್ಪು ಹಾಕ್ಬಾರ್ದು, ಉಪ್ಪು ಹಾಕಿರೂ ಕಹಿ ಬಿಡ್ತೈತೆ ನೋಡಿರಿ. ಹಂಗೆ ಹೋಳಿಟ್ಟಿದ್ದೆ ರೀ. ಹಂಗೆ ಹೋಳಿಟ್ಟು ಮುಂಜಾನೆ ಎರಡು ಮೂರು ಸಲ ತೊಳಿಬೇಕು ರೀ ನೀರು ಹಾಕಿ ಹಾಕಿ ತೊಳೆದು ಇದು ಮಾಡ್ಬೇಕು ನೋಡಿರಿ. ನಾನೇ ಒಂದೇ ಕೈಯಾಗ ಮೊಬೈಲ್ ಹಿಡಿದು ಮಾಡಾಕತ್ತೀನಿ ರೀ. ಲೈಟ್ ಒಂದು ಹೋಗೋದು ಬರೋದು ಹೋಗೋದು ಬರೋದು ಮಾಡಾಕತ್ತಿದ್ದು ರೀ. ಅದಕ್ಕೆ ವಿಡಿಯೋ ಹೆಂಗೆ ಬರ್ತೈತೆ ಏನೋ ರೀ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಕೈತಿ, ನೀವು ಒಂದು ಸಲನಾದರೂ ಟ್ರೈ ಮಾಡಿರಿ. ಮತ್ತು ಟ್ರೈ ಮಾಡಿಬಿಟ್ಟು ನಂಗೆ ಕಮೆಂಟ್ ಮಾಡಿರಿ ಹೆಂಗೆ ಎಷ್ಟು ಹೆಂಗೆ ಆಕೈತೆ ಅಂತೇಳಿ. ನೋಡಿ, ಉಪ್ಪು ಹಾಕಾಕತ್ತೀನಿ ರೀ. ಉಪ್ಪು ಹಾಕಿದೆ ರೀ ಅದಕ್ಕೆ. ಉಪ್ಪನ್ನು ಲಾಸ್ಟ್ ಟೊಮೆಟೊದಾಗ ಹಾಕ್ಬೇಕು ನೋಡ್ರಿ ಉಪ್ಪು. ಟೊಮೆಟೊ ಪೂರ ಕುದ್ದು ರಸದ ಥರ ಬಿಡ್ಬೇಕು ರೀ ಅದು. ಎರಡು ಎರಡು ಟೊಮೆಟೊ ಹಾಕೀನಿ ರೀ ದಪ್ಪನು. ಈಗ ನನ್ನ ಮಗ ಬಂದ್ರೆ ಮಗ ಹಿಡ್ಕೊಂಡು ಹಿಡ್ದಾನ್ರಿ ಕೈಯಾಗ ಮೊಬೈಲ. ಅವ್ನು ಹಿಡ್ಯಾನ, ನಾ ಇದು ಮಾಡಾಕತ್ತೀನಿ ನೋಡಿರಿ. ಟೊಮೆಟೊ ಪೂರ ಸಣ್ಣಾಗಿ ರಸ ಆಗಣ ಅದ್ರೊಳಗೆ ಖಾರ, ಉಪ್ಪು ಅದು ಎಲ್ಲ ಹಾಕಿಬಿಡ್ಬೇಕು ರೀ. ಹಾಕ್ತೀವಂದ್ರೆ ಭಾಳ ಹೊತ್ತನ ಕುದ್ಸೋದೇನು ಅಂತಂಗೆ ನೋಡ್ರಿ, ಅದು ನೆಂದಿರ್ತಾವೆ ರೀ ಹಾಗಲಕಾಯಿ. ಬೆಲ್ಲ ಹಾಕಿದೆ ನೋಡಿರಿ ಇವಾಗ. ಬೆಲ್ಲ ಹಾಕಿ ಬೆಲ್ಲದೂ ಒಂದು ಸ್ವಲ್ಪ ಬೆಲ್ಲ ರೀ ಎಣ್ಣೆ ಒಳಗೆ ಕುದೀತಂದ್ರೆ ಒಂಥರ ಆನಗತ್ಲೆ ಆಗಿಬಿಡ್ತೈತೆ ನೋಡ್ರಿ ಅದು ಜಿಗಿ ಜಿಗಿ. ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ನೋಡ್ರಿ ಬೆಲ್ಲ, ಕಹಿ ಅಂತೂ ಹೋಗ್ಬಿಡ್ತೈತೆ ರೀ. ನನ್ನ ಮಗ ಇನ್ನೊಂದು ಸ್ವಲ್ಪ ಹಾಕು ಮಮ್ಮಿ, ಬೆಲ್ಲ ಕಹಿ ಆಗ್ತೈತೆ ಅಂತ ಅನ್ನಕತ್ತಿದ್ರು. ಅದಕ್ಕೆ ಮತ್ತೊಂದು ಸ್ವಲ್ಪ ಬೆಲ್ಲ ತೊಗೊಳಕ್ಕೆ ಹೋಗಿ ನೋಡಿರಿ. ಹುಣ್ಸಿನ್ಕಾಯಿ ರಸ ಹಾಕಂಗಿಲ್ಲ ಮಮ್ಮಿ, ಇದ್ರೊಳಗೆ ಹುಳಿ ಹುಳಿ ಹತ್ತೈತ್ಲ ಅನ್ನತ್ರಿ. ಟೊಮೆಟೊ ಅದಪ್ಪ, ಟೊಮೆಟೊನ ಹಾಕಿನಿ ಎರಡು, ಅದಕ್ಕೇನು ಆಗಂಗಿಲ್ಲ ಅಂದೆ ರೀ. ಕಟ್ ಕಹಿ ಆಕೈತೆ ನೋಡಿ ಮಮ್ಮಿ, ಬ್ಯಾರೇದು ಮಾಡ್ಬೇಕಿಲ್ಲ ಪಲ್ಯ ಅನ್ನಕತ್ತಿದ್ರಿ. ಏನಾಗಂಗಿಲ್ಲಪ್ಪ, ಕಹಿ ಆಗಂಗಿಲ್ಲ, ಚಲೋ ಆಗ್ತೈತಿ ನೋಡತ್ತಂದೆ ರೀ. ಕಟ್ಕೊಂಡು ಹೋಗಾಕೆ ಚಲೋ ಆಕೈತಿ. ರೊಟ್ಟಿ ಮಾಡ್ಬೇಕು ರೀ ನಾ. ಒಲೆ ಮ್ಯಾಗ ನೋಡ್ರಿ ಲೈಟ್ ಹೋಗೋದು ಬರೋದು ಹೋಗೋದು ಬರೋದು ರೀ. ಎಲ್ಲೇ ಕಂಬ ಬಿದ್ದಾವತ್ತು ರೀ. ಹೋಗೋದು ಬರೋದು ಮಾಡಾಕತ್ತೀನಿ ನೋಡ್ರಿ. ಲೈಟ್ ಹೋದು ನೋಡ್ರಿ. ಹೋಗೋದು ಬರೋದು ಮಾಡ್ದೆ ಮಾಡಿದ್ರೆ ಲೈಟ್ ಸಂಚಾನ.
ನಾನು ಇವಾಗ ಹಾಗಲಕಾಯಿ ಫ್ರೈ ಮಾಡಾಕತ್ತೀನಿ ನೋಡ್ರಿ. ಊಟದ ಜೊತೆ ಸೈಡ್ ನೆನೆಸ್ಕೊಂಡು ತಿನ್ನಕಂತ ಮಸ್ತ್ ಅನಿಸ್ತೈತ್ರಿ. ಇದನ್ನು ಸ್ವಲ್ಪ ಕೈ ಏನು ಇರಂಗಿಲ್ಲ ನೋಡ್ರಿ. ಇದೆಲ್ಲ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಯಿ ಚಟ್ನಿ ಮಾಡ್ಕೋಬೇಕು. ಮೆಣಸಿನ್ಕಾಯಿ ತುಂಬ ತೆಗೆದಿಟ್ಟಿನಿ ಇದಕ್ಕೆ. ಪಲ್ಯನೂ ಮಾಡಿ ನೋಡ್ರಿ ಇಲ್ಲಿ ಹಾಗಲಕಾಯಿ ಪಲ್ಯ. ಕಡಾವೆ ತೆಗೆದು ಎಲ್ಲ ಕ್ಲೀನ್ ಮಾಡಿ ಇಟ್ಟೀನಿ ರೀ ಇಲ್ಲಿ. ಕಡಂಗಿ ತೊಳಿಬೇಕತ್ತಿ. ರೊಟ್ಟಿನೂ ಮಾಡಿ ನೋಡ್ರಿ. ಇನ್ನು ಇದನ್ನೆಲ್ಲ ಹಸನ್ ಮಾಡ್ಕೊಂಡು ಎಲ್ಲ ಕಸ ಬಾಂಡಿನ ಭಾಂಡೆ ಭಾಳ ಅದಾವ, ಭಾಂಡೆ ಎಲ್ಲ ತೊಳ್ಕೊಬೇಕ್ರಿ. ಲೈಟ್ ಇದ್ದಿದ್ದಿಲ್ಲ ಇಟ್ಟು ತನ. ಲೈಟ್ ಬಂದು ರೀ ಇವಾಗ ವಿಡಿಯೋ ಮಾಡಾಕತ್ತೀನಿ ರೀ. ಕತ್ಲಾಗ ಆಗಲೇ ಬ್ಯಾಟ್ರಿ ಹಚ್ಚಿ ಇದು ಮಾಡಿದ್ದೆ. ಅಡ್ಗೆ ಮಾಡೋದಾರ ಇವತ್ತು ಇದು ನೋಡ್ರಿ. ಲೈಟ್ ಇರ್ಲಿಕ್ಕೆ ರೀ. ಲೈಟ್ ಇದ್ದು ಅಂದ್ರೆ ಜಲ್ದಿ ಆಕೈತ್ರಿ. ಉಪ್ಪು ಖಾಲಿ ಆಗೈತ್ರಿ, ತೊಗೊಂಬರ್ಬೇಕ್ರಿ ಉಪ್ಪು. ಮ್ಯಾಲ್ಗಡೆ ಸ್ವಲ್ಪ ಉಪ್ಪು ಉದುರ್ಸ್ಕೊಂಡ್ಬಿಟ್ರೆ ರೆಡಿ ನೋಡ್ರಿ. ತಿನ್ನಕಂತ್ರು ಮಸ್ತ್ ನೋಡ್ರಿ ಸೈಡ್ ಡಿಶ್ ಇದು. ಹಳ್ಳಿ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಕೈತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಪ್ಲೀಸ್ ಯಾರು ವಿಡಿಯೋ ಲೆಂತ್ ಆಕೈತೆ ಅಂತ ಮಿಸ್ ಮಾಡಲಾರ್ದೆ ನೋಡಿ. ನೋಡಿ ಸ್ನೇಹಿತರೆ, ಏನು ತೋರ್ಸಕತ್ತೀನಿ ರೀ, ಇದು ಆಯುರ್ವೇದಿಕ್ ಔಷಧ ನೋಡ್ರಿ. ಇದು ವನಸ್ಪತಿ ಪೌಡ್ರ್ ಹತ್ರ ಇದು ತಪ್ಪಲ್ದ ಇಲ್ಲೇ ಕೃಷಿ ಒಳಗೆ ಏನು ಸಿಗ್ತೈತ್ರಿ ಅದನ್ನ ತಯಾರು ಮಾಡಿ ಒಬ್ರು ಅಜ್ಜಾರು ಕೊಟ್ಟಾರ ಇದನ್ನು. ಇದು ಹೀಟ್ ಕಡಿಮೆ ಆಕೈತೈತ್ರಿ, ಶುಗರ, BP ಮತ್ತು ಕಿಡ್ನಿ ಪ್ರಾಬ್ಲಮ್ ಇದ್ದವ್ರಿಗೆ ಸರಳ ಆಕೈತೈತ್ರಿ. ಮೂಲವ್ಯಾಧಿ ಒಂದೇ ಔಷಧಿ ನೋಡ್ರಿ, ಎಲ್ಲದಕ್ಕೂ ಉಪಯೋಗ ಐತ್ರಿ ಇದು. ನನಗೆ ಮೂಲವ್ಯಾಧಿದು ಏನೈತ್ರಿ, ಬ್ಯಾಸ್ಗ್ಯಾಗ ಪ್ರಾಬ್ಲಮ್ ಐತ್ರಿ, ಈಗೇನು ಏನೂ ಇಲ್ಲರಿ. ಮತ್ತು ನನಗೀಗ BP ಒಂದೇ ಸಮಸ್ಯೆ ಐತೆ ನೋಡಿರಿ. BPದು ಎಲ್ಲೆಲ್ಲ ತೋರಿಸಿದೆ ರೀ, BP control ಬರವಲ್ಲಾಗೈತ್ರಿ. ಮತ್ತು ಹೀಟ್ ರೀ, ಹೀಟ್ ಅಂತೂ ಜಾಸ್ತಿನ ರೀ. ಈ ದಿನದಾಗ ಸ್ವಲ್ಪ ಬಿಸಿಲು ಬೀಳೋದು ತಂಪು ಬೀಳೋದು ಆಗನ ಅರ್ಗವಾದಂಗಾಗಿ ಒಂದು ಸುಸ್ತು ಬಂದಂಗೆ ಆಕತ್ತೈತ್ರಿ. ಇದೆಲ್ಲ ಕಡಿಮೆ ಆಗೈತೆ ನೋಡ್ರಿ ನನಗೆ. ಮತ್ತು ಇದನ್ನು ಕುಡಿದ್ರೆ ರೀ ಅವ್ರು ಚಪಾತಿ ತಿನ್ನಬೇಡ ಅಂದಾರೆ ರೀ. ಮತ್ತು ಚಿಕನ ಮಟನ ಈ ಥರ ಅಂತೂ ಶ್ರಾವಣ ಐತ್ರಿ, ಈಗಂತೂ ನಾ ಮೊದಲೇ ತಿನ್ನಂಗಿಲ್ಲ ರೀ. ಮತ್ತು ಚಹಾ ಕುಡಿಬೇಡ ಅಂದಾರೆ ರೀ, ಚಪಾತಿ ಅದು ತಿನ್ನಬೇಡ ಅಂದಾರೆ. ಇದಕ್ಕೆ ಚಪಾತಿನೂ ನನಗೆ ಮಾಡಿನಿ ಅಂದ್ರೆ ತಿನ್ನಂಗೆ ಆಕೈತ್ರಿ, ಅದು ಒಂದು ಒಂದು ಸ್ವಲ್ಪರೇ ತಿನ್ನಂಗೆ ಆಕೈತ್ರಿ. ಅದಕ್ಕೆ ನಮ್ಮ ಮನ್ಯಾಗ ಚಪಾತಿನ ಮಾಡಬೇಡ ಅನ್ನತ್ತಾರ ರೀ, 2-3 ದಿನ ಆಯ್ತು ರೀ ಈಗ. ಮೊನ್ನೆ ಮಾಡೋಣ ತಿಂದೀನಿ ರೀ, ಅದು ಪೂಜೆ ದಿನಾನೂ ಅಂದು ಹುಗ್ಗಿ ತಿಂದೆ ರೀ, ಮತ್ತು ಆರಾಮ್ ತಪ್ಸ್ಕೊಂಡ್ಬಿಟ್ಟೆ ರೀ ಮುಂಜಾನೆ. ಹಂಗಾಗಿ ರೀ ಪಂತೆ ನೀನು ಬಾಯಿ ಕಾಯಂಗಿಲ್ಲ, ಇದು ಮನ್ಯಾಗೆ ಮಾಡಬೇಡ ಅಂದ್ರಿ. ಚಾನು ಕುಡಿಬೇಡ ಅಂದಾರಿ. ಚಾ ರೀ ಇದ್ರ ಪೂರ ಒಂದೊಂದು ಗ್ಲಾಸ್ ಕುಡಿತಿದ್ದೆ ರೀ ದಿನ ಮುಂಜಾನೆ ಒಂದು ಗ್ಲಾಸ್ ಚಾ ಬೇಕೇ ಬೇಕಾಗ್ತಿತ್ತು ನೋಡ್ರಿ. ನನಗೆ ಒಂದು ಸ್ವಲ್ಪ ಏನಾರು ಟೆನ್ಷನ್ ಆಗಾಕತ್ತಂದ್ರೆ ಚಾ ಮಾಡ್ಕೊಂಡು ಕುಡಿದ್ರಿ. ಒಂದು ಸ್ವಲ್ಪ ಮತ್ತು ಹೊಟ್ಟೆ ಹಸ್ದಾಗ ಊಟ ಮಾಡ್ಲಿಕ್ಕೆ ಮೀರಿ ಒಂದು ಸ್ವಲ್ಪ ನಾ ಸಂಜೆ ಅದು ಹೊಟ್ಟೆ ಹಸ್ದಂಗೆ ಆದ್ರೆ ಚಾ ಮಾಡ್ಕೊಂಡು ಕುಡಿದು ಇದೊಂದು ಇದು ಆಗ್ಬಿಟ್ಟಿತ್ತು ರೀ. ನಮ್ಮ ಮನ್ಯಾಗ ಚಾನು ಮಾಡಬೇಡ ಅನ್ನತ್ತಾರೆ. ಈಗ ನಮಗೆ ಮುಂಜಾನೆ ಚಾ ಇಲ್ದನ ನಡಿತೈತಿಲ್ಲ ರೀ, ಚಾನ ಮಾಡಬೇಡ ಅನ್ನತ್ತಾರೆ ರೀ, ಚಾನು ಬಿಟ್ಟೀನಿ ರೀ. ಬಿಸ್ನೀರು ಕುಡಿಯಾಕತ್ತಿದ್ದೆ ರೀ, ಒಂದು ಸ್ವಲ್ಪ ಗಂಟ್ಲು ಇದು ಆಕೈತೆ ಅಂತೇಳಿ ಅದನ್ನು ಕುಡಿಬೇಡ ಅಂದ್ರಿ ಅವ್ರ ಅಜ್ಜಾರ. ಈಗ ಇದು ಔಷಧ ಕುಡಿಯಾಕತ್ತೀನಿ ನೋಡಿರಿ.
ಜಳಕಾಗನ ಕುಡಿ ಅಂದಾರಿ. ಮುಂಜಾನೆ ಏನೂ ತಿನ್ಲಾರ್ದನ, ಬಾಯಾಗ ನೀರು ಹಾಕ್ಲಾರ್ದನ ಕುಡಿ ಅಂತ ಹೇಳ್ಯಾರ ರೀ. ಅದಕ್ಕೆ ನನಗರೇ ಮುಂಜಾನೆ ಏನಾನ ಹಲ್ಲು ತಿಕ್ಕೋಣ ಮೊದಲು ನೀರು ಕುಡಿತಿದ್ದೆ ರೀ. ಜಳಕ ಮಾಡೋಕ್ಕಿಂತ ಮೊದಲು ಬಿಸ್ನೀರು ಕಾಸ್ಕೊಂಡ. ಎಲ್ಲ ಬಂದಾಗ್ಬಿಟ್ಟೈತೆ ನೋಡ್ರಿ. ಈಗ ಇದನ್ನು ಕುಡಿಲಾಕತ್ತೇನ್ರಿ ಈಗ. ಇದರಿಂದಾದರೂ ಆರೋಗ್ಯ ಚಲೋ ಆಗ್ತೈತೆ, ಏನು ಮಾಡ್ತೈತೆ ನೋಡ್ಬೇಕು ರೀ. ಈಗರೆ ಸ್ವಲ್ಪ ಟೆನ್ಷನ್ ಅಂತೂ ಕಡಿಮೆ ಆಗೈತೆ ರೀ. BP ಸ್ವಲ್ಪ ನಾರ್ಮಲ್ ಬಂದೈತೆ ರೀ. ಒಂದು ಸ್ವಲ್ಪ ಹೀಟ್ ಅದ, ಅದು ಒಂದು ಸ್ವಲ್ಪ ಕಡಿಮೆ ಆದ್ರೆ ಚಲೋ ಆಕೈತೆ ನೋಡಿರಿ. ಇದಕ್ಕೆ 500 ರೂಪಾಯಿ ಆಯ್ತು ರೀ ಔಷಧ. ಗುಳಿಗೆ ಔಷಧ ಎಲ್ಲೆಲ್ಲೆಲ್ಲ ರೊಕ್ಕ ಕೊಟ್ಟು ಬಡ್ದು ಬರ್ತೀವಿ. ಇಟ್ಟು ಔಷಧ ತೊಗೊಂಡ್ರೆ ಏನಾಗೋದಿಲ್ಲ ಅಂಥೇಳಿ ನಮ್ಮ ಮನ್ಯಾನವ್ರು ಕೊಡ್ಸ್ಯಾರ ನೋಡ್ರಿ ಇದನ್ನು. ಇಲ್ಲೇ ನಮ್ಮ ಊರಾಗ ಮಗ್ಲ ಊರಾಗ ಕೊಡ್ತಾರೆ ಇದನ್ನು. ಇದನ್ನು ಕುಡಿದು ಬಿಟ್ಟು ಸಿಗ್ತೀನಿ ನೋಡ್ರಿ. ವಿಡಿಯೋ ಹೆಂಗೆ ಬರ್ತೈತೆ ಏನೋ ರೀ. ಆಗಲೇ ಅದು ಔಷಧ ಕೊಡಿ ಮುಂದೆ ಲೈಟ್ ಇದ್ದು ರೀ, ಈಗ ಹೋಗ್ಯಾವ ರೀ. ನೋಡಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೀನಿ ರೀ. ಇದು ಹಾಗಲಕಾಯಿ ಪಲ್ಯ ರೀ. ಇವು ಹಾಗಲಕಾಯಿ ಫ್ರೈ ಮಾಡಿದ್ದು ರೀ. ಇವು ರೊಟ್ಟಿ ಮಾಡೀನಿ ರೀ. ನೋಡಿ, ಈ ಥರ ಊಟಕ್ಕೆ ರೆಡಿ ಮಾಡ್ಕೊಂಡೇನಿ ರೀ. ಊಟ ಮಾಡೋಣ ಬರ್ರಿ, ಊಟ ಮಾಡಿರಿ. ನಾ ಬಾಂಡೆ ಅದಾವ್ರಿ, ಒಗ್ಯಾಣ ಒಗಿಬೇಕು ರೀ. ನಿನ್ನೆನ ನೀರು ಬಂದಿಲ್ಲ ರೀ, ಇವತ್ತು ಏನು ಮಾಡ್ತಾ ಏನೋ ರೀ. ಊಟ ಮಾಡೋಣ ಬರ್ರಿ, ಊಟ ಮಾಡಿ ಸಿಗ್ತೀನಿ ನೋಡಿರಿ. ಒಗ್ಯಾಣ ಬಾಂಡೆ ಮಾಡ್ಬೇಕು ರೀ, ಅಂಗಡಿಗೆ ಹೋಗ್ಬೇಕು ರೀ ನಾ. ನೋಡಿರಿ, ಇವಾಗ ನಾ ಏನು ಮಾಡಾಕತ್ತೀನಿ, ಕಾಂಜ್ ಮಾಡ್ಬೇಕತ್ತೆ ಕೊಟ್ಟಿನಿ. ಅದಕ್ಕೆ ಹುಕ್ ಹಚ್ಚುದ್ರಿ. ನೋಡಿರಿ, ನಿನ್ನೆ ಒಂದು ಹೊಲ್ದೀನಿ ರೀ ಬ್ಲೌಸ, ಇದು ಒಂದು ಇವತ್ತು ಆಗೈತೆ ರೀ. ಇದಕ್ಕೆ ಇನ್ನೂ ಮುತ್ತು ಹಚ್ಬೇಕು ರೀ. ಇಲ್ಲೆಲ್ಲ ಮಗ್ಗಿ ಮಾಡೀನಿ ರೀ ಈ ಥರ. ಇವು ಬಿಳಿ ಮುತ್ತು ಹಚ್ಬೇಕು ನೋಡಿರಿ ಇವನ್ನ. ಈ ಬಿಳಿ ಮುತ್ತು ಹಚ್ಚಿಂದ ಇದು ರೆಡಿ ಆಕೈತೆ ರೀ. ಇದಕ್ಕೆ ಹುಕ್ ಹಚ್ಬೇಕು ರೀ. ನಾ ಹುಕ್ಕಿನ ಮನೆ ಮಾಡೀನಿ ರೀ, ಹುಕ್ ಹಚ್ಬೇಕು ರೀ. ಹುಕ್ ಹಚ್ಚಾಕತ್ತೀನಿ ನೋಡಿರಿ. ಇಷ್ಟೆಲ್ಲ ತೊಗೊಂಡು ಅಂಗಡಿಗೆ ಬಂದರೆ ಕೆಲಸ ಆಕೈತ್ರಿ ಏನಾರೇ. ಮನ್ಯಾಗ ಕೂತ್ರೆ ಸುಸ್ತಾಗಿ ಮಕ್ಕೊಳ್ದು ಆಕೈತ್ರಿ. ಹುಕ್ ಹಚ್ಚಾಕತ್ತೀನಿ ರೀ. ಹುಕ್ ಹಚ್ಚೋ ಮುಂದೆ ಇದು ನೋಡಿರಿ, ಶ್ರೀರಾಮ್ ಸ್ವಯಂ ಸೇವಾ ಸಂಘ ವಿಜಯಪುರ ವಿಭಾಗ ರಕ್ಷಾಬಂಧನದ ಇದೇನೈತ್ರಿ, ರಕ್ಷಾ ಬಂಧನದ ಸಂದರ್ಶ ಆತ್ ನೋಡ್ರಿ. ಈ ಥರ ಕೊಟ್ಟು ಹೋದ್ರಿ ರಾಖಿ. ರಾಖಿ ಐತ್ರಿ ಇವು. ಇಲ್ಲಿ ನಮ್ಮ ಮೈದನನ ಆಗ್ಬೇಕ್ರಿ, ಅವನಿಗೆ ಕೊಡ್ರಿ ಅಂತ ಹೇಳಿ ಕೊಟ್ಟು ಹೋದ್ರಿ ಒಬ್ರು ಗಾಡಿ ತರ್ಬಿಸಿ. ಭಾಳ ಅದಾವ್ರಿ ಇವು, ಇವೆಲ್ಲ ಹಂಚ್ಬೇಕು ನೋಡ್ರಿ. ನೋಡ್ರಿ, ಸ್ವಯಂ ಸೇವಾ ಸಂಘದ ಇದು ಅದಾರಿ ಅವರು. ಭಾರತ್ ಮಾತಾ ಕಿ ಜೈ ಅಂತ ಬರ್ದಾರ ನೋಡ್ರಿ ಏನೇನೆಲ್ಲ ಇಲ್ಲಿ. ಇವೆಲ್ಲ ರೆಡಿ ಮಾಡಿ ಸಿಗ್ತೀನಿ ನೋಡ್ರಿ. ನೋಡ್ರಿ, ಇದು ಬ್ಲೌಸ ಈ ಥರ ಮುತ್ತಚ್ಚಿನ್ರಿ, ಹಿಂಗಾಕೈತೆ ನೋಡ್ರಿ ರೆಡಿ ಆದಿಂದ. ಚೆನ್ನಾಗಿ ಕಾಣ್ತೈತ್ರಿ. ಇದು ಒಂಥರ ಬ್ಲ್ಯಾಕ್ ಅಲ್ರಿ, ಇದು ನೀಲಿ ಕಲರ್ ಐತ್ರಿ. ಲೈಟ್ ಬೆಳಕು ಹಿಂಗೆ ಕಾಣಕತ್ತೈತಿ ನೋಡ್ರಿ. ಇದು ಕಟೋರಿ ಹೊಲ್ದೀನಿ ರೀ ಬ್ಲೌಸ, ಕಟೋರಿ ಬ್ಲೌಸ್ ನೋಡ್ರಿ.
ಇದು ಒಂದು ಐತ್ರಿ ಅವ್ರದ್ದೇ ರೀ. ಇದು ಒಂದು ಕಟೋರಿ ಬ್ಲೌಸ್ ರೀ, ಸೀರೆ ಅಂದ್ ಐತ್ರಿ ಇದು ನೋಡಿರಿ. ರೌಂಡ್ ಕ್ವಾಲಿಟಿ ಅಂತ ಸಿಂಪಲ್ ಐತ್ರಿ. ಇದಕ್ಕೆ 200 ರೂಪಾಯಿ ರೀ. ಇದು 150 ರೂಪಾಯಿ ರೀ. ಇದಕ್ಕೂ 150 ರೂಪಾಯಿ ರೀ. ಇದು ಡಿಸೈನ್ ಮಾಡಿದಕ್ಕೆ ಎಕ್ಸ್ಟ್ರಾ ನೋಡ್ರಿ 50. ಕಟೋರಿಗೆ 80 ರೂಪಾಯಿಗೆ ಒಂದು ತೊಗೋತೀವಿ ರೀ. ಡಬಲ್ ನೋಡ್ರಿ, 160 ರೂಪಾಯಿ ಆಕತ್ರಿ, 150 ರೂಪಾಯಿ ತೊಗೋತೀನಿ ರೀ. ನೋಡ್ರಿ, ಪಿಗ್ಮಿ ಅವ ಬಂದಿದ, ಪಿಗ್ಮಿ ಚೀಟಿನೂ ಇಲ್ಲೇ ಐತೆ ನೋಡ್ರಿ. ನೋಡ್ರಿ, ಪಿಗ್ಮಿ ರೀ. ಈಗ ಎಷ್ಟಾಗೈತೆ ಅಂದ್ರೆ 6500 ರೂಪಾಯಿ ಆಗೈತೆ ರೀ. ದಿನ 200 ರೂಪಾಯಿ ತೊಂಬ್ತೀವಿ ರೀ. ಪಿಗ್ಮಿದ ರೀ ಆಯ್ತು ನೋಡ್ರಿ ಇವತ್ತು ಖರ್ಚು ಒಂದು ಬ್ಲೌಸ್ ಹೊಲಿದಕ್ಕೆ ರೀ. 1 ಲಕ್ಷ ರೂಪಾಯಿ ಸಾಲ ತಕ್ಕೊಂಡಿದ್ದೀವಿ ರೀ ಅವ್ರ ಕಡೆ. ಹೊರಗೆ ನೋಡ್ರಿ ಹಂಗೈತ್ರಿ ವಾತಾವರಣ. ಈಗ 7 ಆಗಕ್ಕೆ ಬಂದೈತ್ರಿ ಟೈಮ. ಇನ್ನು ನಮ್ಮ ಮನ್ಯಾನವ್ರು ಬಂದೇ ಇಲ್ರಿ. ನೋಡಿ, ಸ್ಟಿಂಗ್ ಮೊನ್ನೆ ಮೂರು ಐದು ತೊಗೊಂಬಂದಿರಿ, ಎರಡು ಖಾಲಿ, ಎರಡು ಒಂದೂವರೆ, ಒಂದು ಪೂರ ಖಾಲಿ ಆಗೈತ್ರಿ, ಒಂದು ಅರ್ಧ ಖಾಲಿ ಆಗೈತ್ರಿ, ಒಂದು ಅರ್ಧ ಖಾಲಿ ಆಗೈತ್ರಿ. ಇವಷ್ಟೇ ಹೋಗ್ತಾವೆ ನೋಡ್ರಿ ಈಗ ಸ್ಟಿಂಗ. ಇದು ನೋಡ್ರಿ, ಇವ್ರು ಕೊಟ್ಟಿದ್ರು, ಸ್ವಲ್ಪ ಹೋದ ಒಯ್ದ್ರಿ ಅವರು. ಇದು ನೋಡ್ರಿ, ರಾಷ್ಟ್ರೀಯ ಸ್ವಯಂ ಸಂಘ ಬಿಜಾಪುರ್ ರಕ್ಷಾಬಂಧನದ ಸಂದೇಶ ಕಳ್ಸ್ಯಾರ ಅವರು. ಯಾವ್ದು ನೋಡ್ರಿ, ಅದಕ್ಕೆ RSS ಸಂಘಿನವ್ರು ಕಳ್ಸ್ಯಾರ ಅದನ್ನ.
ಎರಡು ಬ್ಲೌಸ್ ರೆಡಿ ಆದ್ರೆ ನೋಡ್ರಿ, ಅಂಗಡಿಗೆ ಬಂದ್ರೆ ಯಾವ್ದಾರ ಆಗ್ತೈತ್ರಿ. ಅದೇ ಎರಡು ಬ್ಲೌಸಿಗೆ ರೀ 300 ರೂಪಾಯಿ ಆಯ್ತು ರೀ. ನೋಡ್ರಿ, ಇವತ್ತಿನ ವ್ಯಾಪಾರ ಎಷ್ಟಾಗೈತ್ರಿ ಅಂದ್ರೆ ರೀ 700 ರೂಪಾಯಿ ಆಗೈತ್ರಿ. ನಿನ್ನೆ 1000 ರೂಪಾಯಿ ಆಗೈತ್ರಿ. ಇವತ್ತು ಮಧ್ಯಾಹ್ನ 1ಕ್ಕೆ ಹೋಗೇನ್ರಿ ಅಂಗಡಿಗೆ. ನಿನ್ನೆ ಚಲೋ ಆಗೈತ್ರಿ, ಇವತ್ತು 700 ರೂಪಾಯಿ ಆಗೈತ್ರಿ. ಪಿಗ್ಮಿ 200 ರೂಪಾಯಿ ತುಂಬಿ ನೋಡ್ರಿ, 900 ರೂಪಾಯಿ ರೀ. ಮತ್ತು ಕಾಯಿನ್ ಅದಾವ್ರಿ, ನಾ ಫೋನ್ಪೇನು ಮಾಡ್ಯಾರ ಮಂದಿ. ಅವೇನು ಲೆಕ್ಕಕ್ಕಿಲ್ಲ ರೀ. ಕೈಯಾಗ ಎಷ್ಟು ಬಂದಾವ ಅಷ್ಟೇ ನೋಡ್ರಿ. ಇಷ್ಟ ಆಕೈತ್ರಿ ಹಳ್ಳ್ಯಾಗ, ಏನು ಭಾಳ ಆಗಂಗಿಲ್ಲ ರೀ. ಎಷ್ಟು ಆಕೈತೆ ಅಷ್ಟು ಇದು ಮಾಡೋದು ನೋಡ್ರಿ. ನಮಗೇನು ಅಷ್ಟು ಆಗಬೇಕು ಇಷ್ಟು ಆಗ್ಬೇಕಂತೇನಿಲ್ಲ ರೀ. ಅದು ಇಲ್ದೇ ಮನ್ಯಾಗ ಕೂತು ಟೈಮ್ ಪಾಟ ಇದು ಮಾಡಾಕತ್ತಿದ್ದೆ ರೀ. ಇಷ್ಟರೇ ಆಗ್ಲತ್ತತ್ಲೆ 2 ದಿನ ಆಯ್ತು ನೋಡ್ರಿ, ಚಲೋ ಆಗೈತೆ ರೀ ವ್ಯಾಪಾರ. ಅದೇ ಚಲೋ ಅನ್ನೋದು ನೋಡ್ರಿ, ಹಳ್ಳ್ಯಾಗ ಎಷ್ಟು ಆಗ್ತೈತೆ ಅಷ್ಟೇ ಚಲೋ ಅನ್ನೋದು ರೀ. ಅದು ಇಲ್ದೇ ಕುಂಡ್ರದು ಆಕೈತಿ. ನಮ್ಮ ಮನ್ಯಾನವ್ರು ನೀ ಕೂತಂದ್ರೆ ವ್ಯಾಪಾರ ಆಕೈತಿ ಅಂತ ಅನ್ನಕತ್ತಿದ್ರು ರೀ. ಅವ್ರ ರೊಕ್ಕನೂ ಎಣಿಸಿಟ್ಟು ಬಾಗ್ಲ ಹಿಕ್ಕೊಂಡು ಬರಾಕತ್ತೀವಿ ನೋಡ್ರಿ ಮನೆಗೆ. ನನ್ನ ಮಗ ನೋಡ್ರಿ, ದಿನ ರಾತ್ರಿ ರೀ ಗಾಡಿ ಅವನೇ ತೊಗೊಂಡು ಹೋಗುದು ರೀ ಮನೆಗೆ. ಮುಂಜಾನೆನೂ ತಂದು ಅಂಗಡಿ ಮುಂದೆ ಹಚ್ತಾನೆ ರೀ, ಸಂಜೆ ಮುಂದೆ ಹೋಗೋ ಮುಂದೂ ಮನೆ ಮುಂದೆ ಅವನೇ ಒಯ್ದಿಡುದು ರೀ. ನೋಡ್ರಿ, ಹೊಡ್ಯಾಕತ್ತಾನ ನೋಡ್ರಿ. ಈಗ ನೈನ್ತ್ ಓದ್ತಾನೆ ರೀ, ಗಾಡಿ ಹೊಡ್ಯಾಕೆ ಕಲ್ತ್ಕೊಂಡಾನ ರೀ. ನನಗೆ ಕುಂಡ್ರತ್ತಾನ ರೀ. ನಾ ಒಲ್ಲೆಯಪ್ಪ, ನನ್ನ ಕಾಲು ಮೊದಲೇ ಮುರಿದೈತಿ, ನೀ ಎಲ್ಲಿ ಹೋಗೋದು, ಏನಾರೇ ಮಾಡಿ ಗಿಡಿಯಪ್ಪ ಅಂತ ಅನ್ನತ್ತಿದ್ದೆ ನೋಡ್ರಿ. ಕತ್ಲು ನೋಡ್ರಿ ಹಂಗೈತ್ರಿ ರಾತ್ರಿ ರೀ.
ಹತ್ತು ಮಮ್ಮಿ, ಧೈರ್ಯ ಮಾಡಿ ಹತ್ತತ್ತಾನ್ರಿ ಅವ. ನಾ ಮಾತ್ರ ಒಂದು ಸಲ ಕೂತಿಲ್ಲ. ಅವ್ರ ಪಪ್ಪನ ಕುಂಡ್ರಸ್ಕೊಂಡು ಹೊಡಿತಾನೆ ರೀ, ಅವ್ರ ತಮ್ಮನ ಕುಂಡ್ರಸ್ಕೊಂಡು ಹೊಡಿತಾನು, ಇಬ್ರು ಮೂರು ಮಂದಿ ಹುಡುಗರ್ನ ಕುಂಡ್ರಸ್ಕೊಂಡು ಹೊಡಿತಾನೆ ಖರೆ, ನಾ ಮಾತ್ರ ಒಮ್ಮೆ ಕೂತಿಲ್ಲ ರೀ. ನೋಡಿರಿ, ಅದು ಒಂದೇ ಲೈಟ್ ನೋಡಿರಿ, ದಪ್ಪ ಲೈಟ್ ಎಲ್ಲ ಕಡೆ ಬೀಳ್ತೈತೆ ರೀ ಬೆಳಕು. ಹೋದ್ರಿ ಮನೆಗೆ. ನಮ್ಮ ಮನ್ಯಾನವ್ರನ್ನೂ ಆಡ ಬಿಸ್ಕೊಂಡು ಹಿಂದೆ ಬರಾಕತ್ತಾರೆ. ಒಟ್ರು ಕುಡಿಸಿ ಬಂದೀವಿ ರೀ ಮನೆಗೆ. ಊಟ ಮಾಡ್ಬೇಕು ರೀ ನಾ ಮನೆಗೆ ಹೋಗಿ ಊಟ ಮಾಡಿ ಊಟ ಮಾಡ್ಬೇಕು ರೀ. ಹೊಂಟಿದೀವಿ ನೋಡಿರಿ. ಆಡನು ಬರ್ಲಾಕತ್ತೈತೆ ರೀ ಸಾವ್ಕಾಸ ಆಡ್ರಿ. ನಾವು ಮುಂದೆ ಹೋಗೋ ಮಟ್ಟ ಒಟ್ಟೆ ಬರೋದೇ ಇಲ್ರಿ ಅದು ಮುಂದೆ ಬಟ್ಟೆ ಬರಂಗಿಲ್ಲ ರೀ. ಮನ್ಯಾಗ ನೋಡಿರಿ, ಅದೇ ಮಾಡಿಕೊಡು ಇದೇ ಮಾಡಿಕೊಡು ಎಂದು ರಾತ್ರಿ ಟೈಮ್ದಾಗ ರೀ ನಮ್ದು ಮತ್ತು ಎಲ್ಲರೂ ಕೆಲಸ ಮಾಡೋದು ಇದು ಗೊತ್ತಾಗ್ತೈತೆ ರೀ ಅವರಿಗೆ. ಏನು ಇದ್ದಿದ್ದು ತಿನ್ನೋಣ ಅಂತ ಅನ್ಕೋತ ಮಾತಾಡ್ಕೋತ ಹೊಂಟಿದ್ರು ನೋಡಿರಿ. ಇನ್ನು ಮುಂಜಾನೆದು ಅಡುಗೆ ಐತ್ರಿ, ಅವ್ರು ನೋಡಿದ್ದಿಲ್ಲ ರೀ. ರೊಟ್ಟಿ, ಪಲ್ಯ, ಚಟ್ನಿ ಎಲ್ಲ ಐತ್ರಿ. ಹಾಗೆ ಅನ್ನ ಸಾರು ಮಾಡ್ತಾನೆ ರೀ ಹೋಗಿ ಅನ್ನತ್ತಿದ್ರೆ ಇನ್ನೆಲ್ಲಿ ಅನ್ನ ಸಾರು ಮಾಡೋದು, ನಮಗೂ ಇದಂತ ತಿನ್ನೋನು ನಡಿಯತ್ತ ಅನ್ನಕತ್ರಿ. ಹಾಗೆ ಮಾತಾಡ್ಕೋತ ಹೊಂಟಿದ್ವಿ ನೋಡಿರಿ. ಇಷ್ಟೇ ನೋಡಿರಿ ಜೀವನ ಹಳ್ಳ್ಯಾನವ್ರದ್ದು. ಏನು ಇದ್ದಿದ್ದು ಇದ್ದಿದ್ದು ತಿನ್ನೋನು ಅಂತ ತಾನ್ರಿ ನನ್ನ ಗಂಡ್ರೆ ಅಷ್ಟು ಇದು ಅದ ನೋಡ್ರಿ. ನನ್ನ ಮಗನೂ ಅಷ್ಟು ಭಾಳ ಅದೇ ಮಾಡಿಕೊಡು ಮಮ್ಮಿ, ಇದೇ ಮಾಡಿಕೊಡತ್ತೆ ಒಂದು ದಿನ ಅನ್ನಂಗಿಲ್ಲ ರೀ. ಆಡು ಹೊಂಟೈತೆ ನೋಡಿರಿ ಮುಂದೆ. ಆಡ್ರಿ ಸಾವ್ಕಾಸ ಹೆಜ್ಜೆ ಇಟ್ಕೊಂಡು ಹೊಂಟೈತ್ರಿ ಅದು. ಹೊಡಿದು ನಾವು ಹೊಡೆದ್ರು ಮೀ ಜೋರು ಹೋಗಂಗಿಲ್ಲ ರೀ, ನಾವು ಮುಂದೆ ಹೋದಾಗ ಹೋಕೈತ್ರಿ ಅದು. ಅದು ಮತ್ತೆ ಇಳ್ಯಾಕಾಗೈತ್ರಿ. ಇನ್ನೊಂದು ತಿಂಗ್ಳು ಹೋಗ್ತೈತೆ ಏನು 1.5 ತಿಂಗ್ಳು ಹೋಗ್ತೈತೇನೋ ರೀ. ನೋಡಿರಿ ಲೈಟ್ ಹೆಂಗೆ ಕಾಣ್ತೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಗುಡ್ ನೈಟ್ ನೋಡಿರಿ.